ದೇವರು ಇಸ್ರಾಯೇಲರನ್ನು ಐಗುಪ್ತ ದೇಶದ ದಾಸತ್ವದೊಳಗಿಂದ ಬಿಡಿಸಿದಾಗ ಆತನಿಗಿರುವ ಆಸೆ ಏನು? ಆತನು ವಾಗ್ದಾನ ಮಾಡಿರುವ ಕಾನಾನ್ ದೇಶಕ್ಕೆ ಅವರು ಪ್ರವೇಶಿಸಬೇಕು. ಅವರೆಲ್ಲರೂ ಹೋಗಿ ಹಾಲು ಜೇನು ಹರಿಯುವಂತಹ ಆ ದೇಶ ಸ್ವಾಧೀನ ಮಾಡಿಕೊಳ್ಳಬೇಕು. ಅವರು ದೇವರ ಮಕ್ಕಳಾಗಿ ಜೀವಿಸಿ ಸುಖ ಸಂತೋಷದಿಂದ ಅಭಿವೃದ್ಧಿಯಾಗಬೇಕು. ಇದೇ ದೇವರ ಉದ್ದೇಶ, ದೇವರ ಆಲೋಚನೆಯಾಗಿತ್ತು. ಆದರೆ ನಿಮಗೆ ಗೊತ್ತಾ, ಯಾವಾಗ ಆ ಇಸ್ರಾಯೇಲರು ದೇವರ ವಿರುದ್ಧ ತಿರುಗಿ ಬಿದ್ದರೋ, ಯಾವಾಗ ಆ ಇಸ್ರಾಯೇಲರು ದೇವರಿಗೆ ಅವಿಧೇಯರಾದರೋ, ಪಾಪ ಮಾಡುವುದಕ್ಕಾಗಿ, ನೀಚವಾದ ಕಾರ್ಯ ಮಾಡುವುದಕ್ಕಾಗಿ ಅವಕಾಶ ಕೊಟ್ಟರು, ಏನಾಯ್ತು ಗೊತ್ತಾ? ವಾಸ್ತವದಲ್ಲಿ ಐಗುಪ್ತ ದೇಶದಿಂದ ಹೊರಗಡೆ ಬಂದಂಥವರು ದೇವರು ವಾಗ್ದಾನ ಮಾಡಿರುವ ಅದ್ಭುತ ದೇಶದೊಳಗೆ ಪ್ರವೇಶಿಸುವುದಕ್ಕಾಗಿ ಅಲ್ಲಿಗೆ ಹೋಗಲು 8 ದಿನಗಳಿಂದ 11 ದಿನ ಕಾಲ ಹಿಡಿಯುತ್ತದಂತೆ. ಎಷ್ಟು ದಿನ? ಒಟ್ಟಿಗೆ ನೋಡೋದಾದರೆ 8 ದಿನಗಳಿಂದ 11 ದಿನಗಳ ಕಾಲ ಹಿಡಿತಿತ್ತು. ಅಂದರೆ ದೇವರು ಆಶಿಸಿದ್ದೇನು? ನನ್ನ ಪ್ರಜೆಗಳು ಈ ದಾಸತ್ವದಿಂದ ಹೊರಗೆ ಬಂದು, ಈ ದಿಕ್ಕಿಲ್ಲದ ಜೀವಿತದಿಂದ ಹೊರಗೆ ಬಂದು, ಈ ಫರೋಹನ ಹಸ್ತದಿಂದ ಹೊರಗಡೆ ಬಂದು, ನನ್ನ ಮಕ್ಕಳಾಗಿ ನಾನು ವಾಗ್ದಾನ ಮಾಡಿರುವ ಭೂಮಿಯೊಳಗೆ ಪ್ರವೇಶಿಸಿ ಹಾಲು ಜೇನು ಹರಿಯುವಂತಹ ದೇಶ ಅನುಭವಿಸಬೇಕು. ಸುಖ ಸಂತೋಷದಿಂದ ನನ್ನ ಮಕ್ಕಳು ಅಭಿವೃದ್ಧಿಯಾಗಬೇಕು. ಇದು ಆ ದಿನ ದೇವರು ಆಶಿಸಿದ್ದು. ಅದೇ ಈ ದಿನವು ದೇವರು ಆಶಿಸುತ್ತಿದ್ದಾರೆ. ಈ ದಿನ ಈ ವಾಕ್ಯ ಕೇಳ್ತಿರುವ ಪ್ರಿಯ ಸಹೋದರ, ಪ್ರಿಯ ಸಹೋದರಿ, ದೇವರು ನಿಮ್ಮ ವಿಷಯದಲ್ಲಿ ಉನ್ನತವಾದ ಆಲೋಚನೆ ಹಾಕಿಕೊಂಡಿದ್ದಾರೆ ಎಂದು ಗೊತ್ತಾ? ದೇವರು ನಿಮ್ಮ ವಿಷಯದಲ್ಲಿ ಎಷ್ಟು ಶ್ರೇಷ್ಠವಾದ ಆಲೋಚನೆ ಹಾಕಿಕೊಂಡಿದ್ದಾರೆ ಗೊತ್ತಾ? ನೀವು ಉದ್ಧಾರ ಆಗಬೇಕೆಂದು, ನಿಮ್ಮ ಕುಟುಂಬ ಉದ್ಧಾರ ಆಗಬೇಕೆಂದು, ನಿಮಗೆ ಒಳ್ಳೆ ಭವಿಷ್ಯ ಕೊಡಬೇಕೆಂದು, ನಿಮ್ಮನ್ನು ಪರಿಶುದ್ಧನಾಗಿ ಪರಿಶುದ್ಧಳನ್ನಾಗಿ ಮಾಡಿ ನಿಲ್ಲಿಸಬೇಕೆಂದು, ಸಭೆಯೊಳಗೆ ನಿಮ್ಮನ್ನು ನಿಲ್ಲಿಸಬೇಕೆಂದು, ಸಾಕ್ಷಿಯಾಗಿ ನೀವು ಬದುಕಬೇಕೆಂದು, ಸೇವಕನಾಗಿ ನಿಮ್ಮನ್ನು ಅಭಿವೃದ್ಧಿಗೊಳಿಸಬೇಕೆಂದು, ರೋಷವುಳ್ಳ ಸೈನಿಕನನ್ನಾಗಿ ನಿಮ್ಮನ್ನು ತಯಾರು ಮಾಡಬೇಕೆಂದು, ದೇವರಿಗೋಸ್ಕರ ಶೂರ ಕಾರ್ಯಗಳು ಮಾಡುವವನಾಗಿ ಮಾಡುವವಳಾಗಿ ನಿಮ್ಮನ್ನು ನಿಲ್ಲಿಸಬೇಕೆಂದು ದೇವರು ಎಷ್ಟೋ ಆಲೋಚನೆ ಉಳ್ಳವರಾಗಿದ್ದಾರೆ. ಬೈಬಲ್ ಹೇಳುತ್ತದೆ, ಆತನಿಗೆ ನಮ್ಮ ವಿಷಯದಲ್ಲಿರುವಂತಹ ಆಲೋಚನೆಗಳಂತೆ ಆಕಾಶದಷ್ಟು ಉನ್ನತವಾಗಿವೆಯಂತೆ, ಅವು ಎಷ್ಟೋ ಗಂಭೀರವಾದವುಗಳಾಗಿವೆಯಂತೆ, ಎಷ್ಟೋ ಉನ್ನತ ಆಲೋಚನೆ ದೇವರು ಹಾಕಿಕೊಂಡಿದ್ದಾರಂತೆ. ಆದರೆ ಈ ದಿನ ಈ ವಾಕ್ಯ ಕೇಳ್ತಿರುವ ಪ್ರಿಯ ಸಹೋದರ, ಪ್ರಿಯ ಸಹೋದರಿ, ದೇವರು ಹಾಕಿಕೊಂಡಿರುವ ಆಲೋಚನೆಗಳು, ದೇವರು ಹಾಕಿಕೊಂಡಿರುವ ಯೋಚನೆಗಳು, ನಾವೇನ್ ಮಾಡ್ತಿದ್ದೇವೆ? ನಮ್ಮ ಪಾಪಗಳಿಂದ ಅವುಗಳನ್ನು ದೂರ ಮಾಡಿಕೊಳ್ತಿದ್ದೇವೆ. ಏನಾಯ್ತು? ಇಸ್ರಾಯೇಲರು ಮಾಡಿರುವ ಪಾಪದಿಂದ 8 ದಿನಗಳಿಂದ 11 ದಿನಗಳಲ್ಲಿಯೇ ಅವರು ಹೋಗಿ ಸ್ವಾಧೀನ ಮಾಡಿಕೊಳ್ಳಬೇಕಾದ ವಾಗ್ದಾನ ಭೂಮಿಯನ್ನು 8 ವಾರಗಳಾದರೂ ಕೂಡ ಸ್ವಾಧೀನಪಡಿಸಿಕೊಳ್ಳಲಿಲ್ಲ. 8 ತಿಂಗಳುಗಳಾದವು, ಸ್ವಾಧೀನಪಡಿಸಿಕೊಳ್ಳಲಿಲ್ಲ. 8 ವರ್ಷಗಳಾದವು, ಸ್ವಾಧೀನ ಮಾಡಿಕೊಳ್ಳಲಿಲ್ಲ. 80 ತಿಂಗಳುಗಳಾದವು, ಸ್ವಾಧೀನಪಡಿಸಿಕೊಳ್ಳಲಿಲ್ಲ. 40 ವರ್ಷಗಳಾದವು, ಸ್ವಾಧೀನಪಡಿಸಿಕೊಳ್ಳಲಿಲ್ಲ.
ಎದಕ್ಕಾಗಿ ಅವರು ಹೊಂದಬೇಕಾದ ವಾಗ್ದಾನ ಭೂಮಿಯನ್ನು ಅವರು ಕಣ್ಣಾರೆ ಯಾಕೆ ನೋಡ್ಲಿಕ್ಕಾಗ್ಲಿಲ್ಲ? ಕಾರಣವೇನು? ಅವರು ಮಾಡಿರುವ ಪಾಪ ಅವರು ಹೊಂದಿಕೊಳ್ಳಬೇಕಾದ ಆಶೀರ್ವಾದ ದಿನೇ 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 ಅವರಿಂದ ದೂರ ಮಾಡಿಬಿಟ್ಟಿತು. ಕೇಳಿ ಸಹೋದರ ಸಹೋದರಿಯರೇ, ನಿಮಗೋಸ್ಕರ ನನ್ನ ದೇವರು ಮುಚ್ಚಿಟ್ಟಿರುವ ಆಶೀರ್ವಾದಗಳು ಅಷ್ಟಿಷ್ಟಲ್ಲ. ನಿಮಗೋಸ್ಕರ, ನಿಮ್ಮ ಜೀವಿತಕ್ಕೋಸ್ಕರ, ನಿಮಗೋಸ್ಕರ, ನಿಮ್ಮ ಭವಿಷ್ಯಕ್ಕೋಸ್ಕರ ನನ್ನ ದೇವರು ಹಾಕಿಕೊಂಡಿರುವ ಆಲೋಚನೆಗಳು ಬಹು ಶ್ರೇಷ್ಠವಾಗಿವೆ, ಬಹು ಗಂಭೀರವಾಗಿವೆ, ಬಹು ಅದ್ಭುತವಾಗಿವೆ. ಆದರೆ ಅವುಗಳಲ್ಲಿ ಒಂದು ಕೂಡ ನೀವು ಹೊಂದಿಕೊಳ್ಳಲಾರದಕ್ಕೆ ಕಾರಣ ಏನು ಗೊತ್ತಾ? ದೇವರ ವಾಗ್ದಾನ ಸ್ವಾಧೀನ ಮಾಡಿಕೊಳ್ಳಲಾರದಕ್ಕೆ ಕಾರಣ ಗೊತ್ತಾ? ದೇವರ ಆಶೀರ್ವಾದಗಳನ್ನು ರುಚಿ ನೋಡಲಾರದಕ್ಕೆ ಕಾರಣ ಗೊತ್ತಾ? ನೀವು ಆಶಿಸಿದಂತೆಯೇ, ದೇವರು ಯೋಚಿಸಿದಂತೆಯೇ ನಿಮ್ಮ ಜೀವಿತದಲ್ಲಿ ನೆರವೇರಲು ಕಾರಣ ಗೊತ್ತಾ? ನೀವು ಮಾಡ್ತಿರುವ ಪಾಪವೇ. ದೇವರಿಗೆ ವಿರುದ್ಧವಾಗಿ ನಿಮ್ಮ ಶರೀರದಲ್ಲಿ ನಡೆಸುತ್ತಿರುವ ನೀಚವಾದ ಕಾರ್ಯಗಳೇ ನಿಮ್ಮ ಜೀವಿತದಲ್ಲಿ ದೇವರ ಆಶೀರ್ವಾದಗಳನ್ನು ನೋಡಲಾರದಂತೆ ದಿನೇ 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 ಅವು ನಿಮ್ಮಿಂದ ದೂರವಾಗ್ತಿವೆ ಹೊರತು ಅವು ನಿಮ್ಮ ಹತ್ತಿರಕ್ಕೆ ಬರುತ್ತಲೇ ಇಲ್ಲ. ಹೀಗೆ ಪಾಪದಲ್ಲಿ ಜೀವಿಸುತ್ತಾ ದೇವರಿಂದ ದೂರವಾಗುತ್ತಾ ಎಷ್ಟು ಕಾಲ ದೇವರ ಆಶೀರ್ವಾದಗಳನ್ನು ಕಳೆದುಕೊಳ್ಳುತ್ತೀರಿ ಎಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ತೇನೆ. ಆ ದಿನ ಯೋಸೇಫನು ಒಂದು ವೇಳೆ ಪಾಪಕ್ಕೆ ಅವಕಾಶ ಕೊಟ್ಟಿದ್ದೇ ಆದರೆ ಕೇಳ್ತಿದ್ದೇನೆ, ಪ್ರಧಾನಮಂತ್ರಿ ಆಗ್ತಿದ್ದನು? ನೋವೇ ಆಗಲು ಸಾಧ್ಯವೇ ಇರಲಿಲ್ಲ. ಅದಕ್ಕಾಗಿಯೇ ಈ ದಿನ ಕರ್ತನ ನಾಮದಲ್ಲಿ ಎಚ್ಚರಿಸುತ್ತೇನೆ ಸಹೋದರ ಸಹೋದರಿಯರೇ ಹಾಗೂ ತಮ್ಮ ತಂಗಿಯಂದಿರೇ, ಅಕ್ರಮವಾಗಿ ಸಂಪಾದಿಸಿರಿ ಎಂದು ಸೈತಾನನು ಶೋಧಿಸುವಾಗ, ಶರೀರ ಇಚ್ಛೆ ನೆರವೇರಿಸಿಕೊಳ್ಳಿರಿ ಎಂದು ಸೈತಾನನು ಶೋಧಿಸುವಾಗ, ಅಕ್ರಮ ಸಂಬಂಧ ಇಟ್ಟುಕೊಳ್ಳಿರಿ ಎಂದು ಸೈತಾನನು ಶೋಧಿಸಿದಾಗ, ನೀಚವಾದ ಕಾರ್ಯಗಳನ್ನೆಲ್ಲ ರಹಸ್ಯವಾಗಿ ಮಾಡಿರೆಂದು ಸೈತಾನನು ಶೋಧಿಸಿದಾಗ, ನೀವು ಅವುಗಳಿಗೆ ಒಳಗಾಗೋದಾದರೆ ನೀವು ನಿಮ್ಮ ಜೀವಿತ ನಾಶ ಮಾಡಿಕೊಳ್ಳೋದಷ್ಟೇ ಅಲ್ಲ, ದೇವರು ನಿಮಗಾಗಿ ಕೂಡಿಟ್ಟಿರುವ ಆಶೀರ್ವಾದಗಳನ್ನು ಕಳೆದುಕೊಳ್ಳುತ್ತೀರಿ ಎಂದು ಹೇಳುವುದರಲ್ಲಿ ಯಾವ ಸಂದೇಹವೇ ಇಲ್ಲ. ಮುಂಚೆ ಹೇಳಿದಂತೆ ಆ ಉದ್ಯೋಗ ಮಾಡುವ ಆ ವ್ಯಕ್ತಿ ಈ ಹುಡುಗಿ ಬಂದು ಭುಜದ ಮೇಲೆ ಕೈ ಹಾಕಿದ ಕೂಡಲೇ ಆ ಹುಡುಗ ಮಾಡಿದ ಕೆಲಸ ಏನು ಗೊತ್ತಾ? ಇಮಿಡಿಯೇಟ್ ಆಗಿ ತಮ್ಮ ಬಾಸ್ ಬಳಿಗೆ ಹೋಗ್ತಾನೆ. ಹೋಗಿ ಒಂದೇ ಒಂದು ಮಾತು ಕೇಳ್ತಾನೆ, ಸಾರ್, ನಾನು ಈ ಉದ್ಯೋಗ ಬಿಟ್ಟು ಹೋಗ್ತಿದ್ದೇನೆ. ಯಾಕೆ? ಅದಕ್ಕಾಗಿ? ನಾನಿಲ್ಲಿರ್ಲಿಕ್ಕೆ ಆಗುತ್ತಾ ಇಲ್ಲ, ಉದ್ಯೋಗ ಬಿಡ್ತಿದ್ದೇನೆ ಅಂದ. ಯಾಕೆ? ಅದಕ್ಕಾಗಿ? ನನಗೆ ಇಲ್ಲಿ ಸೇಫ್ಟಿ ಇಲ್ಲ, ನನ್ನ ಆತ್ಮಿಕ ಮೌಲ್ಯಗಳಿಗೆ ಇಲ್ಲಿ ಕ್ಷೇಮವಿಲ್ಲ, ನಾನು ಕರ್ತನ ಮಗುವಾಗಿ ಜೀವಿಸಲು ಇಲ್ಲಿ ನನಗೆ ಆಗ್ತಾ ಇಲ್ಲ, ನಾನು ಬಿಟ್ಟು ಹೋಗ್ತಿದ್ದೇನೆ. ಈ ದಿನ ಎಷ್ಟು ಜನ ಹುಡುಗಿಯರು ಉದ್ಯೋಗದಲ್ಲಿ ಶೋಧಿಸಲ್ಪಡ್ತಿರುವಾಗ, ಎಷ್ಟು ಜನ ಹುಡುಗಿಯರು ಕಾಲೇಜಿನಲ್ಲಿ ಶೋಧಿಸಲ್ಪಡ್ತಿರುವಾಗ, ಎಷ್ಟು ಜನ ಹುಡುಗರು ಇಂತಹ ಶೋಧನೆ ಹಾದು ಹೋಗ್ತಿರುವಾಗ ಕಠಿಣವಾದ ನಿರ್ಣಯ ತೆಗೆದುಕೊಳ್ಳುವಂಥವರು ಎಷ್ಟು ಜನ ಇದ್ದಾರೆ? ಇಲ್ಲವೇ ಒಪ್ಪಂದ ಮಾಡಿಕೊಂಡು ಈ ದಿನಗಳಲ್ಲಿ ಇವು ಕಾಮನ್ ಆಗಿವೆ ಅಂದುಕೊಂಡು ಪಾಪಕ್ಕೆ ಒಳಗಾಗುವಂಥವರು, ಪಾಪಿಷ್ಟ ಕಾರ್ಯಗಳಿಗೆ ಬಾಗುವಂಥವರು ಎಷ್ಟು ಜನ ಇಲ್ಲ? ಆಗ ಆ ಬಾಸ್ ಹೇಳ್ತಾನಂತೆ, ನಿನಗೆ ನಿಜವಾಗ್ಲೂ ಆ ಸ್ಥಾನದಲ್ಲಿ ಸೇಫ್ಟಿ ಇಲ್ಲದಿದ್ದರೆ ಮತ್ತೊಂದು ಡಿಪಾರ್ಟ್ಮೆಂಟ್ಗೆ ಕಳಿಸ್ತೇನೆ, ಅಷ್ಟೇ ಹೊರತು ನಿನ್ನಂಥವನ ಕೆಲಸ ಬಿಟ್ಟು ಹೋಗ್ಬಾರ್ದು.
ಆ ಉದ್ಯೋಗ ಮಾಡುವ ವ್ಯಕ್ತಿಯಂತೆ ತಕ್ಷಣವೇ ಮತ್ತೊಂದು ಡಿಪಾರ್ಟ್ಮೆಂಟ್ಗೆ ಹೋದ. ಕಾರಣ ಏನು ಗೊತ್ತಾ? ತನ್ನ ಜೀವಿತ ಹಾಳು ಮಾಡುವುದಕ್ಕಾಗಿ ಸೈತಾನನಿಗೆ ಅವಕಾಶ ಕೊಡಲಿಲ್ಲ. ಇದು ದೇವರು ಕೋರಿಕೊಳ್ಳುವಂತಹ ಜೀವಿತ. ಇಂತಹ ಸ್ಥಾನದಲ್ಲಿ ನಾವು ಜೀವಿಸಬೇಕೆಂದು ದೇವರು ಆಶಿಸುತ್ತಿದ್ದಾರೆ. ಅದನ್ನೇ ನಾವು ನೋಡ್ತೇವೆ ಯೋಸೇಫನ ಜೀವಿತದಲ್ಲಿ. ಆದರೆ ಸಂಸೋನನು ಅದೇ ವಿಷಯದಲ್ಲಿ ಫೇಲ್ ಆಗ್ತಾನೆ. 5ನೇ ವಚನ, ದೇವಭಕ್ತಿಯನ್ನು ಬೋಧಿಸುತ್ತಿದ್ದ ಜೆಕರ್ಯನ ಜೀವಮಾನದಲ್ಲಿ ಅವನು ದೇವರನ್ನು ಅವಲಂಬಿಸಿದನು. ಅವನು ಯೆಹೋವನನ್ನು ಅವಲಂಬಿಸಿದ ಕಾಲದಲ್ಲೆಲ್ಲ ದೇವರು ಅವನನ್ನು ಅಭಿವೃದ್ಧಿಪಡಿಸಿದರು. ಯಾವ ವ್ಯಕ್ತಿ ದೇವರನ್ನು ಆಶ್ರಯಿಸುತ್ತಾನೋ, ದೇವರ ಚಿತ್ತವನ್ನು ಮಾಡ್ತಾನೋ, ದೇವರ ಮಗನಾಗಿ ಜೀವಿಸುತ್ತಾನೋ, ಜೀವಿಸುತ್ತಾಳೋ, ಅಂತಹ ವ್ಯಕ್ತಿ ಅಭಿವೃದ್ಧಿ ಆಗ್ತಾಳೆ, ಅಭಿವೃದ್ಧಿ ಆಗ್ತಾನೆ, ಅಭಿವೃದ್ಧಿ ಆಗುತ್ತಾರೆ ಎಂದು ಬೈಬಲ್ ಹೇಳ್ತದೆ. 8ನೇ ವಚನದ ಪ್ರಕಾರ ಅವನಿಗೆ ಒಳ್ಳೆ ಹೆಸರು ಬರುತ್ತೆ. 10ನೇ ವಚನದ ಪ್ರಕಾರ ಅವನಿಗೆ ಬಹಳ ಐಶ್ವರ್ಯ ದೊರಕುತ್ತೆ. 11ನೇ ವಚನದ ಪ್ರಕಾರ ಅವನಿಗೆ ಬಹಳ ದೊಡ್ಡ ಸೈನ್ಯ ಸಿಕ್ಕಿತು. ಈಗ ಅವನಿಗೆ ಹೆಸರು ಸಿಕ್ಕಿತು, ಆಸ್ತಿ ಪಾಸ್ತಿಗಳು ಸಿಕ್ಕುವು, ಸೈನ್ಯ ಸಿಕ್ಕಿತು. ಈಗ ಉಜ್ಜೀಯನಿಗೆ ಯಾವುದರ ಕಡಿಮೆ ಇಲ್ಲ, ಎಲ್ಲವೂ ಸಿಕ್ಕಿವೆ. ತನಗೇನೆಲ್ಲ ಬೇಕಿತ್ತೋ ಅವುಗಳನ್ನೆಲ್ಲ ಸಂಪಾದಿಸಿಕೊಂಡ. ಈ ವಿಷಯ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಕಾರಣ ಗೊತ್ತಾ? ಎಲ್ಲಿ ಶುರು ಮಾಡಿದೆವು ಜ್ಞಾಪಕ ಇದೆಯಾ? ನೆಹೆಮೀಯನಿಂದ ಶುರು ಮಾಡಿದೆವು. ಏನನ್ನು ಓದುತ್ತಾ ಇಲ್ಲಿಗೆ ಬಂದೆವು? ಉತ್ಸಾಹದಲ್ಲಿ ಅವರು ಪಾಲ್ಗೊಳ್ಳುತ್ತಾರೆ. ಅವರು ಆಶಿಸಿದ್ದನ್ನು ಅವರು ಹೊಂದಿಕೊಂಡ್ರು, ಅವರು ಕೋರಿಕೊಂಡದನ್ನು ಅವರು ಹೊಂದಿಕೊಂಡ್ರು. ಹಾಗೆ ಉತ್ಸಾಹದಲ್ಲಿ, ಹಬ್ಬದಲ್ಲಿ, ಆನಂದದಲ್ಲಿ, ಸಂತೋಷದಲ್ಲಿ ಅವರಿದ್ದಾಗ ಏನ್ ಮಾಡಿದ್ರು? ಕೊಬ್ಬು ಅಂಟಿಕೊಳ್ಳದಂತೆ ಉಪವಾಸವಿದ್ದು ಪ್ರಾರ್ಥನೆ ಮಾಡಿದರು. ಎಲ್ಲಿ ನಾವು ಹೊಂದಿಕೊಂಡಿರುವ ದಿವ್ಯದಾನಗಳ ನಿಮಿತ್ತ, ಆಶೀರ್ವಾದಗಳ ನಿಮಿತ್ತ ದೇವರಿಂದ ದೂರವಾಗ್ತೇವೆಯೋ ಎಂದು ಯೋಚಿಸಿ ಅವರು ಫೀಸ್ಟಿಂಗ್ ಆದ ನಂತರ ಫಾಸ್ಟಿಂಗ್ ಇದ್ದಂತೆ 9ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ. ಇದೇ ದೇವರು ಕೋರಿಕೊಳ್ತಿರುವಂತಹ ಅಮೂಲ್ಯವಾದ ಆತ್ಮಿಕ ಜೀವಿತ ವಿಧಾನ. ಇಂತಹ ಜೀವಿತವನ್ನು ಆ ದಿನ ಅವರು ಕೋರಿಕೊಂಡಿರುವುದರಿಂದಲೇ ಆನಂತರ ನೀವು ಓದಿ ನೋಡಿರಿ ಯಾವ ರೀತಿ ಇಸ್ರಾಯೇಲರು ಸ್ಥಿರಗೊಂಡರು ಎಂಬುದಾಗಿ, ಎಷ್ಟು ಪ್ರತ್ಯೇಕವಾಗಿ ಜೀವಿಸಿ ದೇವರಿಗಾಗಿ ಬದುಕಿದ್ರು ಎಂದು ಗೊತ್ತಾಗುತ್ತೆ. ಆ ದಿನ ಅವರು ಆ ರೀತಿಯಾಗಿ ತಮ್ಮನ್ನು ತಾವು ಪ್ರತ್ಯೇಕಿಸಿಕೊಳ್ಳುತ್ತಾರೆ, ಉಪವಾಸವಿದ್ದು ತಮ್ಮ ಪಾಪಗಳನ್ನು ಒಪ್ಪಿಕೊಂಡು ಪವಿತ್ರಪಡಿಸಿಕೊಳ್ತಾರೆ. ಯಾವಾಗ? ಫೀಸ್ಟಿಂಗ್ ಆದ ನಂತರ, ಹಬ್ಬ ಮುಗಿದ ನಂತರ. ಇದೇ ಆಚಾರ ಯೋಬನ ಜೀವಿತದಲ್ಲಿ ನೋಡ್ತೇವೆ. ಜ್ಞಾಪಕ ಇದೆಯಾ? ಯೋಬನ ಮಕ್ಕಳು ಹಬ್ಬ ಮಾಡಿಕೊಂಡಾಗ, ಉತ್ಸವದಲ್ಲಿ ಪಾಲ್ಗೊಂಡಾಗ, ಎಲ್ಲಿ ನನ್ನ ಮಕ್ಕಳು ಪಾಪ ಮಾಡಿದಾರೋ ಅಂದುಕೊಂಡು ಒಬ್ಬೊಬ್ಬರಿಗೋಸ್ಕರ ಒಬ್ಬೊಬ್ಬರಿಗೋಸ್ಕರ ಏನ್ ಮಾಡಿದನಂತೆ? ದೇವರ ಸನ್ನಿಧಿಯಲ್ಲಿ ಪಾಪ ಪರಿಹಾರಕ್ಕಾಗಿ ಯಜ್ಞ ಅರ್ಪಿಸುತ್ತಾ ಇದ್ದನು ಎಂದು ಬೈಬಲ್ನಲ್ಲಿದೆ. ಎಸ್, ಪ್ರತಿ ಆತ್ಮಿಕ ಸೇವಕನು, ಆತ್ಮಿಕನು, ಆತ್ಮಿಕಳು ತಮ್ಮ ತಮ್ಮ ಜೀವಿತದಲ್ಲಿ ದೇವರಿಂದ ಆಶೀರ್ವದಿಸಲ್ಪಟ್ಟ ನಂತರ ನಮ್ಮ ಶರೀರದಲ್ಲಿ, ನಮ್ಮ ಬದುಕಿನಲ್ಲಿ ಕೊಬ್ಬು ಅಂಟಿಕೊಳ್ಳದೆ ಇರಬೇಕಾದರೆ ನಾವು ನಮ್ಮ ಜೀವಿತದಲ್ಲಿ ದಿವ್ಯದಾನಗಳನ್ನು, ಆಶೀರ್ವಾದಗಳನ್ನು ಹೊಂದಿಕೊಂಡ ನಂತರ ಮತ್ತಷ್ಟು ಜಾಗರೂಕರಾಗಿ, ಮತ್ತಷ್ಟು ಹೆಚ್ಚು ಭಯಭಕ್ತಿಯುಳ್ಳವರಾಗಿ ನಾವು ಜೀವಿಸಬೇಕು ಎಂಬ ಸತ್ಯ ಇದನ್ನ ಕಲಿತುಕೊಳ್ಳುವುದಾದರೆ ಎಷ್ಟು ಚೆನ್ನಾಗಿರುತ್ತೆ. ಉಜ್ಜೀಯ ಅಭಿವೃದ್ಧಿಯಾದ ಉಜ್ಜೀಯ, ಹೆಸರು ಸಂಪಾದಿಸಿದ ಉಜ್ಜೀಯ, ಐಶ್ವರ್ಯ ಸಂಪಾದಿಸಿದ ಉಜ್ಜೀಯ, ಸೈನ್ಯವನ್ನು ಸಂಪಾದಿಸಿದ, ತನಗೇನೆಲ್ಲ ಬೇಕಿತ್ತೋ ಎಲ್ಲವನ್ನು ಸಂಪಾದಿಸಿದ. ಹೀಗೆ ಎಲ್ಲವನ್ನು ಸಂಪಾದಿಸಿದ ನಂತರ, ದೇವರ ಬಳಿಯಿಂದ ಎಲ್ಲವನ್ನೂ ಹೊಂದಿಕೊಂಡ ನಂತರ ಮತ್ತೆ ಏನಾಯ್ತೆಂದು ನೋಡೋಣ ಬನ್ನಿ. 15ನೇ ವಚನ. ಇದಲ್ಲದೆ ಅವನು ಬಾಣಗಳನ್ನು ದೊಡ್ಡ ಕಲ್ಲುಗಳನ್ನು ಎಸೆಯುವುದಕ್ಕಾಗಿ ಜಾಣರ ಕಲ್ಪನೆಯ ಮೇರೆಗೆ ಯಂತ್ರಗಳನ್ನು ಮಾಡಿಸಿ ಅವುಗಳನ್ನು ಯೆರೂಸಲೇಮಿನಲ್ಲಿ ಬುರುಜುಗಳ ಮೇಲೆಯೂ ಆಳುವೇರಿಗಳ ಮೇಲೆಯೂ ಇಡಿಸಿದನು. ಅವನು ಬಲಿಷ್ಠನಾಗುವವರೆಗೂ, ಕೇಳ್ತಿದ್ದೀರಾ, ಅವನು ಸ್ಥಿರಗೊಳ್ಳುವವರೆಗೂ ದೇವರ ಆಶ್ಚರ್ಯವಾದ ಸಹಾಯವನ್ನು ಹೊಂದಿದನು. ಅವನ ಕೀರ್ತಿಯು ದೂರದವರೆಗೆ ಹಬ್ಬಿತು. ಆದರೆ ಅವನು ಬಲಿಷ್ಠನಾದ ಮೇಲೆ ಅವನು ಮನಸ್ಸಿನೊಳಗೆ ಗರ್ವಿಷ್ಠನಾಗಿ ಭ್ರಷ್ಟನಾದನು. ಏನ್ ಮಾಡಿದನು? ಸ್ಥಿರಗೊಂಡ ನಂತರ, ದೇವರು ಅವನಿಗೆ ಬಹಳವಾಗಿ ಆಶೀರ್ವದಿಸಿದ ನಂತರ, ಹೆಚ್ಚಿಸಿದ ನಂತರ, ಎಲ್ಲವನ್ನೂ ಕೊಟ್ಟ ನಂತರ ಏನಾದನಂತೆ? ಉಜ್ಜೀಯ ಭ್ರಷ್ಟನಾದ. ಸಹೋದರ ಸಹೋದರಿ, ಮತ್ತೊಮ್ಮೆ ನಿಮಗೆ ಜ್ಞಾಪಕಗೊಳಿಸುತ್ತೇನೆ, ಸಾಲದಲ್ಲಿ ಮುಳುಗಿದಾಗ ಎಷ್ಟೋ ಕಣ್ಣೀರನ್ನು ಸುರಿಸಿ ನೀವು ಪ್ರಾರ್ಥಿಸಿದ್ದೀರಲ್ಲವೇ? ಹಾಸ್ಪಿಟಲ್ ಸುತ್ತಲೂ ನಿಮಗಿರುವ ರೋಗ ವಾಸಿಯಾಗದೆ ತಿರುಗಾಡುತ್ತಿರುವಾಗ ಎಷ್ಟೋ ನೀವು ಕಣ್ಣೀರು ಸುರಿಸಿದ್ದೀರಲ್ಲವೇ? ಮಕ್ಕಳ ಜೀವಿತ ಸ್ಥಿರಗೊಳ್ಳದೇ ಇರುವಾಗ ಆ ದೇಶಕ್ಕೆ ಈ ದೇಶಕ್ಕೆ ಹೋಗಬೇಕು ಎಂದು ವೀಸಾಗಳಿಗೋಸ್ಕರ ಕಂಡವರ ಕೈಕಾಲುಗಳೆಲ್ಲ ಹಿಡಿದುಕೊಳ್ಳುವಾಗ, ನಂತರ ದೇವರ ಬಳಿಗೆ ಬಂದು, ದೇವರೇ ಒಂದು ದೇಶಕ್ಕಾದರೂ ಹೋಗುವ ಅವಕಾಶ ಕೊಡಿರಿ ದೇವರೇ, ಕನಿಷ್ಠ 2 ವರ್ಷ ಹೋಗಿ ಬರ್ತೇನೆ ದೇವರೇ ಎಂದು ಹೇಳಿ ದೇವರ ಕನಿಕರ ಹೊಂದಿಕೊಂಡ ಸಹೋದರಿ, ದೇವರ ಕನಿಕರ ಹೊಂದಿಕೊಂಡ ಸಹೋದರ, ಅಲ್ಲಿಗೆ ಹೋಗಿ ಏನ್ ಮಾಡಿದ್ರಿ? ವೇಶ್ಯಳಾಗಿ ತಯಾರಾದ್ರಿ. ಅಲ್ಲಿಗೆ ಹೋಗಿ ಏನ್ ಮಾಡಿದ್ರಿ? ಮಾಡುವ ಕೆಲಸವನ್ನು ಪಕ್ಕಕ್ಕೆ ತಳ್ಳಿ ಹಾಕಿದ್ರಿ, ಕೆಟ್ಟ ಕೆಲಸದಲ್ಲಿ ಕೈ ಹಾಕಿದ್ರಿ. ಅದರ ನಿಮಿತ್ತ ಏನ್ ಮಾಡಿದ್ರಿ? ದುಡ್ಡು ಸಂಪಾದಿಸುವುದಕ್ಕಾಗಿ ಗೊಬ್ಬು ಕೆಲಸ ನಿಮ್ಮ ಜೀವಿತದೊಳಗೆ ಸೇರಿಸಿಕೊಂಡು ಹಾಳಾಗಿ ತಿರುಗಿ ಬಂದು ಏನು ಗೊತ್ತಿಲ್ಲದ ಅಮಾಯಕರಂತೆ ಕೂತ್ಕೊಂಡು ಈ ದಿನ ವಾಕ್ಯ ಕೇಳ್ತಿಲ್ಲವೋ ನೀವು? ಹೆಂಡತಿಯನ್ನು ಪೋಷಿಸುತ್ತೇನೆಂದು ಹೇಳಿ, ಮಕ್ಕಳನ್ನು ಪೋಷಿಸುತ್ತೇನೆಂದು ಹೇಳಿ, ಆಧಾರವಾಗಿರ್ತೇನೆಂದು ಹೇಳಿ ಆ ದುಬೈಗೆ ಹೋದ್ರಿ, ಕುವೇಟ್ಗೆ ಹೋದ್ರಿ, ಮಸ್ಕಟ್ಗೆ ಹೋದ್ರಿ, ಅಂಥ ದೇಶಗಳಿಗೆ ಹೋದ ಸಹೋದರ ಅಲ್ಲಿಗೆ ಹೋದ ನಂತರ ಏನ್ ಮಾಡಿದ್ರಿ? ಇಲ್ಲಿ ಹೆಂಡತಿ ಇದ್ದಾಳೆ ಎಂಬ ವಿಷಯ ಮರೆತು ಅಲ್ಲಿಗೆ ಹೋಗಿ ಬೇರೆ ಸಂಸಾರವನ್ನೇ ಶುರು ಮಾಡಿದ್ರಿ. ಬೇರೆ ಸ್ತ್ರೀಯೊಂದಿಗೆ ಸಂಸಾರವನ್ನು ಶುರು ಮಾಡಿದ್ದೀರಿ, ಎರಡನೇ ಮದುವೆ ಕೂಡ ಮಾಡಿಕೊಂಡಿದ್ದೀರಿ. ಆದರೆ ನಿಮ್ಮ ಹೆಂಡತಿಗೆ ಏನು ಗೊತ್ತಿಲ್ಲ ಪಾಪ. ಏನ್ ಅಂದ್ಕೊಳ್ತಾನೆ ನಿಮ್ಮ ಹೆಂಡತಿ? ನನ್ನ ಗಂಡ ಅಲ್ಲಿ ಹಗಲಿರುಳು ಕಷ್ಟಪಡ್ತಿದ್ದಾನೆ, ಹಗಲಿರುಳು ಕಷ್ಟಪಟ್ಟು ನಮ್ಗೆ ಪೋಷಿಸ್ತಿದ್ದಾನೆ ಅಂದುಕೊಳ್ತಾಳೆ ನಿಮ್ಮ ಆ ಹೆಂಡತಿ ಅಮಾಯಕಳಾಗಿರೋದ್ರಿಂದ. ವಾಸ್ತವದಲ್ಲಿ ನೀವು ಕಷ್ಟಪಡ್ತಾ ಇಲ್ಲ, ಏನ್ ಮಾಡ್ತಿದ್ದೀರಿ? ಮತ್ತೊಬ್ಬ ಸ್ತ್ರೀಗೆ ಸುಖ ಕೊಡ್ತಾ ಇದ್ದೀರಿ. ಇಂತಹ ನೀಚವಾದ ಜೀವಿತ ಜೀವಿಸುತ್ತಿರುವ ನೀವು ಏನಾಗಿ ಹೋದ್ರಿ? ಹಾಳಾಗಿ ಹೋದ್ರಿ. ದೇವರ ಕನಿಕರವನ್ನು ಹೊಂದಿಕೊಂಡು, ಉದ್ಯೋಗ ಹೊಂದಿಕೊಂಡು, ವೀಸಾ ಹೊಂದಿಕೊಂಡು ಆ ದೇಶಕ್ಕೆ ಹೋಗಿ ಆ ದೇಶದಲ್ಲಿ ದೇವರನ್ನೇ ನೀವು ಸಮಾಧಿ ಮಾಡಿಬಿಟ್ಟು ಈಗ ಕೂತುಕೊಂಡು ಈ ವಾಕ್ಯ ಕೇಳ್ತಾ ಇದ್ದೀರಿ. ದೇವರು ನಿಮ್ಮ ಸಂಗಡವೇ ನೇರವಾಗಿ ಸ್ಪಷ್ಟವಾಗಿ ಮಾತಾಡ್ತಿದ್ದಾರೆ. ಏನೆಂದು? ನಿನ್ನನ್ನು ಆಶೀರ್ವದಿಸಿ ತಪ್ಪು ಮಾಡದೆ, ನಿನ್ನನ್ನು ಆಶೀರ್ವದಿಸಿದಕ್ಕಾಗಿ, ನಿನಗೆ ಕನಿಕರ ತೋರಿಸಿದಕ್ಕಾಗಿ ನೀನು ನನಗೆ ಋಣಸ್ಥನಾಗಿರ್ತೀಯೇನೋ, ನನಗೆ ಸಾಕ್ಷಿಯಾಗಿರ್ತೀಯೇನೋ ಎಂದು ಆಶಿಸಿದೆ. ಆದರೆ ನೀನು ಮಾಡಿದೇನು? ನನ್ನ ದಿವ್ಯದಾನಗಳನ್ನು, ಆಶೀರ್ವಾದಗಳನ್ನು ಹೊಂದಿಕೊಂಡು, ನಾನು ಕೊಟ್ಟ ಉದ್ಯೋಗ ಹೊಂದಿಕೊಂಡು, ನಾನು ಕೊಟ್ಟ ಪ್ರಮೋಷನ್ ಹೊಂದಿಕೊಂಡು, ನಾನು ಕೊಟ್ಟ ಲಾಭ ಹೊಂದಿಕೊಂಡು ಏನಾದ್ರಿ? ಹಾಳಾಗಿ ಹೋದ್ರಿ, ಪೂರ್ತಿ ಕೆಟ್ಟು ಹೋದ್ರಿ. ಈ ದಿನ ಪತನಾವಸ್ಥೆಗೆ ಸೇರಿಕೊಂಡಿದ್ದೀರಿ. ಇದು ವಾಸ್ತವ ಅಲ್ಲವೋ? ಉಜ್ಜಿಯ ಮಹಾರಾಜನು ಏನಾದ? ದೇವರಿಂದ ಆಶೀರ್ವದಿಸಲ್ಪಟ್ಟಿದ್ದ. ಎಷ್ಟು ಒಳ್ಳೆ ಮಾತಿದೆ ನೋಡಿ. ಅವನು ದೇವರನ್ನು ಅವಲಂಬಿಸಿದ ಕಾಲವೆಲ್ಲ ಅಭಿವೃದ್ಧಿಯಾದ. ನೀವು ಪ್ರಾರ್ಥನೆ ಮಾಡಿದ ಕಾಲವೆಲ್ಲ ದೇವರು ನಿಮ್ಮನ್ನು ಆಶೀರ್ವದಿಸಿದ್ರು, ಕನಿಕರಿಸಿದ್ರು, ಆಶೀರ್ವದಿಸಿದ್ರು. ಆದರೆ ಈ ದಿನ ಏನಾಯ್ತು? ದೇವರು ದಿವ್ಯದಾನಗಳಿಂದ ನಿಮ್ಮನ್ನು ಆಶೀರ್ವದಿಸಿ ಹೆಚ್ಚಿಸಿದಾಗ, ನಿಮ್ಮನ್ನು ಬಲಪಡಿಸಿದಾಗ, ಈ ದಿನ ಆ ದೇವರನ್ನೇ ಬಿಟ್ಟು ಬಿಟ್ಟು ನೀವು ಯಾವ ಪಾಪವನ್ನು ಕೋರಿಕೊಂಡಿದ್ದೀರೋ ಆ ಪಾಪದ ನಿಮಿತ್ತವಾಗಿಯೇ ದಿಕ್ಕಿಲ್ಲದ ಸ್ಥಿತಿಗೆ ಸೇರಿ ಹಾಳಾಗಿ ಹೋಗಿರುವ, ಪತನವಾಗಿರುವ ಸ್ಥಿತಿಯಲ್ಲಿ ಈ ವಾಕ್ಯ ಕೇಳ್ತಿದ್ದೀರಲ್ಲವೇ? ಅದಕ್ಕೆ ದೇವರು ಈ ದಿನ ನಿಮ್ಮ ಸಂಗಡವೇ ನೇರವಾಗಿ ಸ್ಪಷ್ಟವಾಗಿ ಮಾತಾಡ್ತಿದ್ದಾರೆ. ಮತ್ತೆ ಏನಾಯ್ತು ಆ ದಿನ? ಯಾವಾಗ ಅವನು ಹಾಳಾಗಿ ಹೋಗುತ್ತಾನೋ, ಯಾವಾಗ ಅವನು ಕೆಟ್ಟು ಹೋಗುತ್ತಾನೋ? 19ನೇ ವಚನ. ಉಜ್ಜೀಯನು ಕೆಟ್ಟು ಹೋದ ನಂತರ ಧೂಪ ಹಾಕುವುದಕ್ಕಾಗಿ ಕೈಯಲ್ಲಿ ಧೂಪಾರತಿಯನ್ನು ಹಿಡಿದುಕೊಂಡು ಕೋಪವುಳ್ಳವನಾಗಿ ಯಾಜಕರ ಮೇಲೆ ಕೋಪ ತೋರಿಸಿದನು. ಯೆಹೋವನ ಆಲಯದಲ್ಲಿ ಧೂಪಪೀಠದ ಬಳಿಯಲ್ಲಿ ಅವನು ನಿಂತಿದ್ದಾಗ, ಯಾಜಕರು ನೋಡುತ್ತಿದ್ದಾಗ ಅವನ ಹಣೆಯಲ್ಲಿ ಕುಷ್ಠರೋಗವು ಹುಟ್ಟಿತು. ಅಂದುಕೊಂಡ, ಏನ್ ಮಾಡಿದ್ರೂ ನಡೆಯುತ್ತದೆ ಅಂದುಕೊಂಡ, ಹೇಗೆ ಬದುಕಿದ್ರೂ ನಡೆಯುತ್ತದೆ ಎಂದು. ಹಾಗೆ ನೀವು ಅಂದುಕೊಂಡಿದ್ದೀರಿ. ಗಂಡನಿಂದ ದೂರ ಇರ್ತಾ ಇರೋದ್ರಿಂದ, ಹೆಂಡತಿಯಿಂದ ದೂರ ಇರ್ತಾ ಇರೋದ್ರಿಂದ, ತಂದೆ ತಾಯಿಗಳಿಂದ ದೂರ ಇರ್ತಿರೋದ್ರಿಂದ ಏನ್ ಮಾಡಿದ್ರು ಕೂಡ ನಡೆಯುತ್ತದೆ ಎಂದು ಅಂದುಕೊಂಡಿದ್ದೀರಿ. ಹಾಗೆ ಅಂದುಕೊಂಡಿದ್ದ ಉಜ್ಜಿಯ ರಾಜನು. ಆದ್ರೆ ಏನಾಯ್ತು? ದೇವರು ನೋಡ್ತಾರೆ, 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 ವಾಸಿಯಾಗದ ಕುಷ್ಠ ರೋಗದಿಂದ ರಾಜನಿಗೆ ಶಿಕ್ಷಿಸ್ತಾರೆ. ನನ್ನ ಬಳಿಗೆ ಎಷ್ಟೋ ಜನರು ಬರ್ತಾರೆ, ಬಂದು ಹೇಳ್ತಾರೆ, ಅಯ್ಯ ನನ್ನ ಹೆಂಡತಿಗಾಗಿ ಪ್ರಾರ್ಥಿಸಿರಿ ಅನ್ನುತ್ತಾರೆ. ಇತ್ತೀಚೆಗೆ ಒಬ್ಬ ವ್ಯಕ್ತಿ ಬಂದು ಹೇಳ್ತಾನೆ, ನನ್ನ ಹೆಂಡತಿಗಾಗಿ ಪ್ರಾರ್ಥನೆ ಮಾಡಿರಿ ಎಂದು. ಗಂಡನಾಗಿ ತಂದೆಯಾಗಿ ಜವಾಬ್ದಾರಿಕೆಯಿಂದ ನಾನು ಜೀವಿಸ್ತಿದ್ದೇನೆ, ಆದರೆ ತೀರಾ ಈಗ ನೋಡೋದಾದ್ರೆ ಯಾರೋ ಒಬ್ಬನು ನನ್ನ ಹೆಂಡತಿಯನ್ನು ಕರೆದೊಯ್ಬೇಕಂದಿದ್ದನೋ ಏನಂದಿದ್ದನೋ ಗೊತ್ತಿಲ್ಲ, ಯಾವುದೋ ಕಾರಣಕ್ಕಾಗಿ ಕರೆದೊಯ್ದು ಟೆಸ್ಟ್ ಮಾಡಿಸಿದನಂತೆ, ಇರೋ ಸತ್ಯ ಬಯಲಾಯ್ತಂತೆ. ಬಂದು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದ, ನನ್ನ ಮಕ್ಕಳಿಗೂ ಕೂಡ ಗೊತ್ತಿಲ್ಲಯ್ಯ, ಅಷ್ಟಕ್ಕೂ ಏನಾಯ್ತಯ್ಯ ಅಂತ ಕೇಳಿದ್ರೆ HIV ರೋಗ ಅಂತ ಹೇಳ್ದ. ನನ್ನ ಮಕ್ಕಳಿಗೂ ಕೂಡ ಗೊತ್ತಿಲ್ಲಯ್ಯ. ಆ ಹುಡುಗಿ ಅವನ ಪಕ್ಕದಲ್ಲೇ ನಿಂತು ಏನು ಗೊತ್ತಿಲ್ಲದವಳಂತೆ ತಲೆ ಬಾಗಿಸಿ ನಿಂತಿದ್ದಳು. ಇನ್ನಷ್ಟೇ ಅಲ್ಲವೋ, ಪಾಪಿಷ್ಟ ಕೆಲಸ ಮಾಡುವವರಿಗೆ ಎಷ್ಟು ಧೈರ್ಯ ಅಲ್ಲವೋ?
ಎಷ್ಟು ಧೈರ್ಯ ಇರುತ್ತೆ ಅಲ್ಲವೋ? ಈ ದಿನ ಈ ಮಾತು ಕೇಳ್ತಿರುವ ಪ್ರಿಯ ಸಹೋದರ, ಪ್ರಿಯ ಸಹೋದರಿ, ನೀವು ಕೂಡ ಅಂದ್ಕೊಳ್ತಿದ್ದೀರಿ ದೇವರು ನನಗೇನು ಮಾಡೋದಿಲ್ಲವೆಂದು, ಅಂದ್ಕೊಳ್ತಿದ್ದೀರಿ ದೇವರು ನನಗೇನು ಮಾಡ್ಲಿಕ್ಕಾಗಲ್ಲವೆಂದು. ನನ್ನಂತೆ ಎಷ್ಟು ಜನ ಇಲ್ಲ ಪಾಪ ಮಾಡುವಂಥವ್ರು, ನನಗಿಂತಲೂ ಸೀನಿಯರ್ಸ್ ಎಷ್ಟು ಜನ ಇಲ್ಲ ಪಾಪ ಮಾಡುವವರು. ಅವರೆಲ್ಲರಿಗೆ ದೇವರು ಶಿಕ್ಷಿಸಿದರು, ನನ್ನನ್ನು ಎಲ್ಲಿ ಶಿಕ್ಷಿಸ್ತಾರೆ? ಎಸ್, ಪ್ರತಿಯೊಬ್ಬರಿಗೂ ಒಂದೊಂದು ಸಮಯ ನೇಮಿಸಲಾಗಿದೆ. ದೇವರ ಶಿಕ್ಷೆ ಬಂದು ಬೀಳುವಂತಹ ಸಮಯ. ನನ್ನ ದೇವರು ತಪ್ಪದೆ ಶಿಕ್ಷಿಸುತ್ತಾರೆ. ಆ ಸಮಯವು ಬಂದಾಗ ಯಾರೇ ಆಗಿರಲಿ ಆ ಶಿಕ್ಷೆಗೆ ಒಳಗಾಗ್ಲೇಬೇಕು, ವಿಧೇಯರಾಗ್ಲೇಬೇಕು. ಉಜ್ಜೀಯ ರಾಜನು ದೇವರ ಆಶೀರ್ವಾದ ಹೊಂದಿಕೊಂಡು ಕೃತಜ್ಞತೆ ಭಾವವುಳ್ಳವನಾಗಿ ದೇವರಿಗೆ ಘನಪಡಿಸುವುದರ ಬದಲಿಗೆ ಕೊನೆಗೆ ಏನ್ ಮಾಡುತ್ತಾನೆ? ಸೊಕ್ಕಿನಿಂದ ಜೀವಿಸ್ತಾನೆ. ಈ ದಿನ ಈ ಮಾತು ಕೇಳ್ತಿರುವ ಪ್ರಿಯ ಸಹೋದರ ಸಹೋದರಿಯರೇ, ದಯವಿಟ್ಟು ಗಮನಿಸಿರಿ. ನೆಹೆಮೀಯನ ಕಾಲದಲ್ಲಿ ಉತ್ಸವದಲ್ಲಿ ಪಾಲ್ಗೊಂಡಂಥವರು, ಫೀಸ್ಟಿಂಗ್ನಲ್ಲಿ ಪಾಲ್ಗೊಂಡಂಥವರು, ದೇವರ ಕೃಪೆಯನ್ನು ಕನಿಕರವನ್ನು ಹೊಂದಿಕೊಂಡಂಥವರು, ದೇವರಿಂದ ಸಮಾಧಾನವನ್ನು ಅನುಭವಿಸಿದವರು ಏನ್ ಮಾಡಿದ್ರು? ಎಲ್ಲಿ ನಾವು ಸೊಕ್ಕಿನಿಂದ ನಡ್ಕೊಳ್ತೇವೆಂದು, ಎಲ್ಲಿ ನಾವು ಕೂಡ ದೇವರಿಂದ ದೂರವಾಗ್ತೇವೇನೋ ಎಂಬ ಭಕ್ತಿ ಶ್ರದ್ಧೆಯುಳ್ಳವರಾಗಿ ಉಪವಾಸವಿದ್ದು ತಮ್ಮ ಪಾಪಗಳನ್ನು ಒಪ್ಪಿಕೊಂಡು ಪಾಪಿಷ್ಟ ಕಾರ್ಯಗಳಿಂದ ಪ್ರತ್ಯೇಕಿಸಲ್ಪಟ್ಟು ತಮ್ಮ ಜೀವಿತಗಳನ್ನು ದೇವರಿಗೆ ಅರ್ಪಿಸಿಕೊಟ್ಟರು. ಈ ದಿನ ಈ ವಾಕ್ಯ ಕೇಳ್ತಿರುವ ಪ್ರಿಯ ಸಹೋದರ ಸಹೋದರಿ, ನಿಮ್ಮ ಜೀವಿತವನ್ನು ಕೂಡ ಅದೇ ರೀತಿಯಾಗಿ ಕರ್ತನಿಗೆ ಅರ್ಪಿಸಿಕೊಡೋದಾದ್ರೆ ಎಷ್ಟು ಚೆನ್ನಾಗಿರುತ್ತೆ. ದೇವರು ಸಂಸೋನನನ್ನು ನೋಡಿದ್ರು, ಸಂಸೋನನ ಚೇಷ್ಟೆಗಳನ್ನೆಲ್ಲ ನೋಡಿದ್ರು. ಕೊನೆಗೆ ಸಂಸೋನನು ದೇವರ ಸೇವಕನಾದಾಗಿಯೂ ದೇವರ ಹಸ್ತದಿಂದ ಬಲವಾಗಿ ಉಪಯೋಗವಾಗಬೇಕಾದವನಾದಾಗಿಯೂ ಗಾಜಾ ಊರಿಗೆ ಹೋಗಿ ವೇಶ್ಯಳ ಮಡಿಲಲ್ಲಿ ಮಲಗಿದಾಗ ದೇವರು ನೋಡ್ತಾರೆ, ತಾಳಿಕೊಳ್ಳಲಿಕ್ಕಾಗ್ಲಿಲ್ಲ. ಛೀ, ನನ್ನನ್ನು ಸೇವಿಸುವವನು, ನನಗಾಗಿ ಬದುಕಬೇಕಾದವನು, ನನಗೆ ಸಾಕ್ಷಿಯಾಗಿ ಇರಬೇಕಾದವನು, ನನ್ನ ಹಸ್ತದಲ್ಲಿ ಬಲವಾದ ಬಾಣದಂತಿರಬೇಕಾದವನು ಕೊನೆಗೆ ವೇಶ್ಯಳ ಮಡಿಲಿಗೆ ಸೇರಿದನಲ್ಲವೇ? ಬೈಬಲ್ ಹೇಳುತ್ತದೆ, ದೇವರ ಆತ್ಮ ಸಂಸೋನನನ್ನು ಬಿಟ್ಟು ಹೋಯಿತು. ದೇವರು ಸಂಸೋನನನ್ನು ಬಿಟ್ಟು ಹೋದರು. ಯಾವಾಗ ಸಂಸೋನನನ್ನು ದೇವರು ಬಿಟ್ಟು ಬಿಟ್ಟು ಹೋದರೋ, ಸಂಸೋನನ ಬದುಕು ಬೀದಿಯ ನಾಯಿಯ ಪಾಲಾಯ್ತು ಪ್ರಿಯರೇ. ಅಲ್ಲಿಯವರೆಗೂ ನಾನೇನ್ ಮಾಡಿದ್ರು ಬಲ ಇರುತ್ತೆ ಅಂದುಕೊಂಡನು. ಆದರೆ ಯಾವಾಗ ಅವನನ್ನು ಕರೆದ ದೇವರೇ, ಕನಿಕರಿಸಿದ ದೇವರೇ, ಅಭಿಷೇಕಿಸಿದ ದೇವರೇ, ಪ್ರತಿಷ್ಠಿಸಿದ ದೇವರೇ ಯಾವಾಗ ಸಂಸೋನನನ್ನು ಬಿಟ್ಟು ಹೋದರೋ, ಶತ್ರುಗಳ ಕೈಗೆ ಸಿಕ್ಕಾಕೊಂಡನು. ಯಾರನ್ನು ಸಂಹರಿಸುವುದಕ್ಕಾಗಿ ಹುಟ್ಟಿದನೋ ಅವರ ಕೈಯಲ್ಲೇ ಬಂಧಿತನಾಗ್ತಾನೆ. ಅವರು ಬಂಧಿಸಿ ಬಿಡ್ತಾರೆ. ಯಾವ ಕಣ್ಣನ್ನು ನಂಬಿ ದೇವರನ್ನೇ ಮಾರಿಕೊಂಡನೋ ಆ ಕಣ್ಣುಗಳನ್ನೇ ಅವರು ಕಿತ್ತು ಹಾಕಿದರು. ಈಗ ಕುರುಡನಾಗ್ತಾನೆ, ದಿಕ್ಕಿಲ್ಲದವನಾಗುತ್ತಾನೆ. ಅವರಿಗೋಸ್ಕರ ಕೊನೆಗೆ ಬೀಸುವ ಕಲ್ಲು ತಿರುಗಿಸುವವನಾದ. ಫಿಲಿಸ್ಟಿಯರೆಲ್ಲರೂ ಸಂಸೋನನನ್ನು ನೋಡಿ ಪರಿಹಾಸ್ಯ ಮಾಡುತ್ತಾ ಔತಣ ಮಾಡಿಕೊಳ್ಳುತ್ತಾ, ಇಗೋ ನಮ್ಮ ದೇವರು. ಏನ್ ಹೇಳ್ತಾರೆ ಸಂಸೋನನಿಗೆ ನೋಡಿ, ನಮ್ಮ ದೇವರು ನಮ್ಮ ಶತ್ರುವನ್ನು ನಮ್ಮ ಕೈಗೆ ಒಪ್ಪಿಸಿಕೊಟ್ಟಿದ್ದಾರೆ ಅನ್ನುತ್ತಾರೆ. ನಮ್ಮ ದೇವತೆಗಳು ನಮ್ಮ ಶತ್ರುವನ್ನು ನಮ್ಮ ಕೈಗೆ ಒಪ್ಪಿಸಿಕೊಟ್ಟಿವೆ ಅನ್ನುತ್ತಾರೆ. ವಾಸ್ತವದಲ್ಲಿ ನಡೆಯಬೇಕಾದದೇನು? ಸಂಸೋನನ ದೇವರು ಸಂಸೋನನ ಕೈಗೆ ಫಿಲಿಸ್ಟಿಯರನ್ನು ಒಪ್ಪಿಸಿಕೊಡಬೇಕೆಂದು ಬಯಸಿದರೆ ಸಂಸೋನನು ಸೈತಾನನ ಶೋಧನೆಗೆ ಒಳಗಾಗಿ ಕೊನೆಗೆ ಶತ್ರುಗಳಿಂದ ಬಂಧಿತನಾದನು. ಅವರೆಲ್ಲರೂ ಪರಿಹಾಸ್ಯ ಮಾಡ್ತಿರುವಾಗ, ಅವರೆಲ್ಲರೂ ನಗುತ್ತಿರುವಾಗ ಕಣ್ಣನ್ನು ಕಳೆದುಕೊಂಡ ಸಂಸೋನನು ನಿಸ್ಸಹಾಯ ಸ್ಥಿತಿಗೆ ಸೇರಿದಾಗ, ಅಯ್ಯೋ ನನ್ನ ಬದುಕೆಂತಹ ಬದುಕು, ಕತ್ತೆಯ ಎಲುಬಿನಿಂದ 1000 ಮಂದಿಯನ್ನು ಸಾಯಿಸಿದೇನಲ್ಲವೇ, ನನ್ನ ಹೆಸರು ಕೇಳಿದೊಡನೆ ಫಿಲಿಷ್ಟಿಯರು ಓಡೋಡಿ ಹೋಗ್ತಾ ಇದ್ರಲ್ಲವೇ, ಅಂತಹ ಬಲವುಳ್ಳ ನಾನು, ಅಂತಹ ಶಕ್ತಿಯುಳ್ಳ ನಾನು, ಅಂತಹ ರೋಷವುಳ್ಳಂತಹ ನಾನು ಪಾಪಕ್ಕೆ ಅವಕಾಶ ಕೊಟ್ಟು ಶರೀರ ಇಚ್ಛೆಗಳಿಗೆ ಒಳಗಾಗಿ ಇಂತಹ ದುರ್ಗತಿಯ ಸ್ಥಿತಿಗೆ ಸೇರಿದೇನಲ್ಲವೇ. ಆ ದಿನ, ಆ ಕೊನೆಯ ದಿನದಂದು, ಆ ಕೊನೆಯ ಗಳಿಗೆಯಲ್ಲಿ ಸಂಸೋನನು ಮಾಡಿದೇನು ಗೊತ್ತಾ? ತನ್ನ ಪಕ್ಕದಲ್ಲಿದ್ದವರಿಗೆ ರಿಕ್ವೆಸ್ಟ್ ಮಾಡ್ತಾನಂತೆ, ಸ್ವಲ್ಪ ಮೂಲೆ ಸ್ತಂಭಗಳ ಬಳಿಗೆ ನನ್ನನ್ನು ಕರೆದೊಯ್ಯುವೀರಾ? ಆ ಸ್ತಂಭಗಳನ್ನು ಹಿಡ್ಕೊಳ್ತಾನಂತೆ. ಅವನ ಜೀವಿತದಲ್ಲಿ ಅವನು ಮಾಡಿರುವ ಪಾಪಗಳೆಲ್ಲ ಜ್ಞಾಪಕಕ್ಕೆ ಬರ್ತಿದ್ವಂತೆ. ನನ್ನ ತಾಯಿಯನ್ನು ದೇವರು ಪ್ರತ್ಯೇಕಿಸಿದರು, ಮದ್ಯಪಾನವನ್ನು ಕೂಡ ಮುಟ್ಟಲಾರದಂತೆ, ಅಪವಿತ್ರಳಾಗಿ ಜೀವಿಸಲಾರದಂತೆ ನನ್ನ ತಾಯಿಯನ್ನು ದೇವರು ಪ್ರತ್ಯೇಕಿಸಿ ನನಗೊಬ್ಬ ಪ್ರತ್ಯೇಕ ಮಗನನ್ನಾಗಿ ಹುಟ್ಟಿಸಿದರು. ಯವನ ಪ್ರಾಯದಲ್ಲಿ ನನ್ನನ್ನು ಬಲಪಡಿಸಿ ಬಹುಶಕ್ತಿಯಿಂದ ನನ್ನನ್ನು ತುಂಬಿಸಿದರು, ಬಹು ಬಲಿಷ್ಠನನ್ನಾಗಿ ಮಾಡಿದರು. ಕರ್ತನಿಗಾಗಿ ಜೀವಿಸಬೇಕಾದ ನಾನು, ದೇವರಿಗಾಗಿ ಜೀವಿಸಬೇಕಾದ ನಾನು ಹುಡುಗಿಯರ ಹುಚ್ಚಲ್ಲಿ ಬಿದ್ದೆ, ಶರೀರ ಇಚ್ಛೆಗಳಲ್ಲಿ ಬಿದ್ದೆ, ಶತ್ರುಗಳಿಗೆ ಬಂಧಿತನಾದೆನು, ಈಗ ಬಂಧಿಸಲ್ಪಟ್ಟಿದ್ದೇನೆ. ಅಯ್ಯೋ, ನನ್ನ ಜೀವಿತದಲ್ಲಿ ನನ್ನ ದೇವರನ್ನು ನಾನು ಸಂತೋಷಪಡಿಸಲಿಕ್ಕಾಗಲಿಲ್ವಲ್ಲ, ನನ್ನ ದೇವರಿಗೆ ದುಃಖಪಡಿಸಿದೇನಲ್ಲವೇ ಎಂದು ಕಟ್ಟಕಡೆಯ ನಿಮಿಷದಲ್ಲಿ ಶತ್ರುಗಳೆಲ್ಲ ಪರಿಹಾಸ್ಯ ಮಾಡಿ ನಗುತ್ತಾ ಇರುವಾಗ ಸಂಸೋನನು ಮಾಡಿರುವ ಪ್ರಾರ್ಥನೆಯನ್ನು ಗೊತ್ತಾ? ಅದನ್ನು ಓದಿ ಮುಗಿಸುತ್ತೇನೆ, ಗಮನ ಕೊಟ್ಟು ಕೇಳಿರಿ. ನ್ಯಾಯಸ್ಥಾಪಕರು 16ನೇ ಅಧ್ಯಾಯ 27ನೇ ವಚನ. ಆ ಮನೆಯು ಸ್ತ್ರೀ ಪುರುಷರಿಂದ ಕಿಕ್ಕಿರಿಯುತ್ತಿತ್ತು. ಫಿಲಿಷ್ಟಿಯರ ಅಧಿಪತಿಗಳೆಲ್ಲರೂ ಅಲ್ಲಿದ್ದರು. ಅವರು ಸಂಸೋನನ ವಿನೋದವನ್ನು ನೋಡುವುದಕ್ಕಾಗಿ ಬಂದವರಲ್ಲಿ ಸುಮಾರು 3000 ಮಂದಿ ಸ್ತ್ರೀ ಪುರುಷರು ಮಾಳಿಗೆಯ ಮೇಲಿದ್ದರು. ಆಗ ಸಂಸೋನನು ಯೆಹೋವನಿಗೆ, ಕರ್ತನೇ, ಯೆಹೋವನೇ, ದಯವಿಟ್ಟು ನನ್ನನ್ನು ಜ್ಞಾಪಕ ಮಾಡಿಕೋ ಅಂದನು. ದೇವರೇ, ದಯವಿಟ್ಟು ಇನ್ನೊಂದು ಸಾರಿ ಮಾತ್ರವೇ ನನ್ನನ್ನು ಜ್ಞಾಪಕ ಮಾಡಿಕೋ. ಅವನ ಕಟ್ಟಕಡೆಯ ಪ್ರಾರ್ಥನೆ ಏನಾಗಿತ್ತು? ಅಯ್ಯ, ಇಲ್ಲಿಯವರೆಗೂ ನಿನ್ನನ್ನು ನಾನು ಜ್ಞಾಪಕ ಮಾಡಿಕೊಳ್ಳಲಿಲ್ಲ. ನನ್ನ ಶರೀರವೆಲ್ಲ ಪಾಪದಿಂದ ತುಂಬಿಕೊಂಡಿರುವವರೆಗೂ ನಿನ್ನನ್ನು ಜ್ಞಾಪಕ ಮಾಡಿಕೊಳ್ಳಲಿಲ್ಲ. ಈಗ ನನ್ನ ಪರಿಸ್ಥಿತಿ ದಿಕ್ಕಿಲ್ಲದ ಪರಿಸ್ಥಿತಿಯಾಗಿದೆ, ಕಟ್ಟ ಕಡೆಗೆ ಸೇರಿರುವಂತಹ ಸ್ಥಿತಿಯಾಗಿದೆ, ಯಾವ ಕೆಲಸಕ್ಕೆ ಬಾರದ ಸ್ಥಿತಿಯಾಗಿದೆ, ಪಾಪದಿಂದ ಬಂಧಿಸಲ್ಪಟ್ಟು ನೀಚವಾದ ಸ್ಥಾನಕ್ಕೆ ಸೇರಿರುವ ಸ್ಥಿತಿ. ಇದೀರಾ ಈ ದಿನ ಇಂತಹ ಸ್ಥಿತಿಯಲ್ಲಿ? ಬ್ರದರ್, ನನ್ನೊಂದಿಗೆಯೇ ದೇವರು ಮಾತಾಡ್ತಿದ್ದಾರೆ. ನನ್ನ ಪರಿಸ್ಥಿತಿ ಹಾಗೆಯೇ ಇದೆ. ಒಮ್ಮೆ ಕರ್ತನಿಗಾಗಿ ಜೀವಿಸಬೇಕೆಂದು ಆಶಿಸಿದೆ, ಕರ್ತನಿಗೆ ರೋಷದಿಂದ ಬದುಕಬೇಕೆಂದು ಆಶಿಸಿದೆ, ಪವಿತ್ರವಾಗಿ ಜೀವಿಸಬೇಕೆಂಬ ತೀರ್ಮಾನ ತೆಗೆದುಕೊಂಡೆ, ನನ್ನ ಜೀವಿತ ಯೇಸುವಿಗೆ ಅರ್ಪಿಸಿಕೊಟ್ಟೆ. ಆದರೆ ಪಾಪದಲ್ಲಿ ಬಿದ್ದೋದೆ ಎಂದು ಹೇಳುತ್ತಾ ಇದ್ದೀರಾ? ಈ ದಿನ ಈ ವಾಕ್ಯ ಕೇಳ್ತಿರುವ ಪ್ರಿಯ ಸಹೋದರ ಸಹೋದರಿ, ನಿಮಗೆ ಉದ್ಯೋಗ ಬರುವ ಮುಂಚೆ, ನೀವು ವ್ಯಾಪಾರವನ್ನು ಪ್ರಾರಂಭಿಸುವ ಮುಂಚೆ, ಲಾಭ ಬರುವುದಕ್ಕಿಂತ ಮುಂಚೆ, ಸ್ಥಿರಗೊಳ್ಳುವುದಕ್ಕಿಂತ ಮುಂಚೆ, ಇಲ್ಲವೇ ಆ ದೇಶಕ್ಕೆ ಈ ದೇಶಕ್ಕೆ ಹೋಗುವುದಕ್ಕಿಂತ ಮುಂಚೆ ದೇವರ ಸನ್ನಿಧಿಯಲ್ಲಿ ಕಣ್ಣೀರಿನಿಂದ ಪ್ರಾರ್ಥಿಸಿದಿರಿ. ದೇವರು ಕನಿಕರಿಸಿದ ನಂತರ, ದೇವರು ಆಶೀರ್ವದಿಸಿದ ನಂತರ, ನಿಮ್ಮ ಕಣ್ಣೀರು ಒರೆಸಿದ ನಂತರ ನೀವು ಗರ್ವಿಷ್ಠರಾದಿರಲ್ಲವೇ? ದೇವರಿಗಿಷ್ಟವಿಲ್ಲದ ಕಾರ್ಯ ಮಾಡಲು ಪ್ರಾರಂಭಿಸಿದಿರಲ್ಲವೇ ಈ ದಿನವೇ? ಹಾಗೆ ದೇವರಿಗಿಷ್ಟವಿಲ್ಲದ ಕಾರ್ಯಗಳನ್ನು ನೀವು ಮಾಡಿರೋದ್ರಿಂದಲೇ ದಿಕ್ಕಿಲ್ಲದಂತಹ ಸ್ಥಿತಿಗೆ ಸೇರಿದ್ದೀರಿ. ಎಲ್ಲಾ ರೀತಿಯಲ್ಲಿ ಕೆಟ್ಟು ಹೋದ್ರಿ, ಹಾಳಾಗಿ ಹೋದ್ರಿ. ನಿಮ್ಮ ಶರೀರವೂ ಕೂಡ ಪೂರ್ತಿಯಾಗಿ ಹಾಳಾಯಿತು. ಇಂತಹ ನನ್ನನ್ನು ದೇವರು ಕ್ಷಮಿಸುತ್ತಾರೋ, ಇಂತಹ ನನ್ನನ್ನು ದೇವರು ಕನಿಕರಿಸುತ್ತಾರೋ ಎಂಬ ಪ್ರಶ್ನೆ ನಿಮಗಿರೋದಾದ್ರೆ, ಆ ದಿನ ದೇವರು ಸಂಸೋನನಿಗೆ ಏನ್ ಮಾಡಿದ್ರು? ಕನಿಕರಿಸಿದ್ರು. ಅಷ್ಟೊಂದು ದೇವರಿಗೆ ಬಾಧೆ ಪಡಿಸಿದ್ರು ಸಹ ದೇವರು ಸಂಸೋನನಿಗೆ ಜ್ಞಾಪಕ ಮಾಡಿಕೊಂಡ್ರು. ಈ ದಿನ ನನ್ನ ಪ್ರಿಯ ಸಹೋದರ ಸಹೋದರಿ, ನೀವೆಷ್ಟೇ ದೇವರಿಗೆ ಬಾಧೆ ಪಡಿಸಿದ್ರು, ಎಷ್ಟೇ ದೇವರಿಗೆ ಗಾಯಗೊಳಿಸಿದ್ರು, ಎಷ್ಟೇ ದೇವರಿಗೆ ವಿರುದ್ಧವಾದ ಕಾರ್ಯಗಳನ್ನು ಮಾಡಿದರು, ದೇವರು ನಿಮ್ಮನ್ನು ಕ್ಷಮಿಸಲು ಸಿದ್ಧವಾಗಿದ್ದಾರೆ. ದೇವರು ನಿಮ್ಮನ್ನು ಜ್ಞಾಪಕ ಮಾಡಿಕೊಳ್ಳಲು ಸಿದ್ಧವಾಗಿದ್ದಾರೆ. ಆ ದಿನ ಸಂಸೋನನ್ನು ಕೇಳಿದ, ಇದೊಂದು ಸಾರಿ ದೇವರೇ, ಇದೊಂದು ಸಾರಿ ನನ್ನನ್ನು ಜ್ಞಾಪಕ ಮಾಡಿಕೊಳ್ಳುವಿಯಾ ಅಂದಾಗ ಆ ದಿನ ದೇವರು ಸಂಸೋನನನ್ನು ಜ್ಞಾಪಕ ಮಾಡಿಕೊಂಡ್ರು. ತನ್ನ ಜೀವಿತ ಕಾಲದಲ್ಲಿಯೇ ಸಾಯಿಸಲಾರದಷ್ಟು ಶತ್ರುಗಳನ್ನು ಒಂದೇ ಏಟಿನಿಂದ ಸಾಯಿಸಿದ. ಯಾಕೆಂದರೆ ದೇವರು ಸಂಸೋನನನ್ನು ಜ್ಞಾಪಕ ಮಾಡಿಕೊಂಡ್ರು. ಈ ದಿನ ಯಾರ್ಯಾರು ನಮ್ಮ ಮಧ್ಯದಲ್ಲಿ ಸಂಸೋನನ ಹಾಗೆ, ಪ್ರಭುವೇ ದೇವರೇ, ಒಂದು ಸಾರಿ ಜ್ಞಾಪಕ ಮಾಡಿಕೊಳ್ಳಿರಿ, ಮತ್ತೊಂದು ಅವಕಾಶ ನನಗೆ ಕೊಡುವೀರಾ, ಇನ್ನು ಮೇಲಾದರೂ ನಿಮ್ಮ ಮಗುವಾಗಿ ಜೀವಿಸ್ತೇನೆ, ಇನ್ನು ಮೇಲೆ ನಾನು ನಿಮಗಾಗಿ ಜೀವಿಸುತ್ತೇನೆ ಎಂದು ಪ್ರಾರ್ಥಿಸುವಂಥವರು ಇರುವುದಾದರೆ, ಈ ದಿನ ದೇವರು ಜ್ಞಾಪಕ ಮಾಡಿಕೊಂಡು ನಿಮ್ಮ ಜೀವಿತವನ್ನು ಹೆಚ್ಚಿಸಬೇಕೆಂದು, ಕನಿಕರಿಸಬೇಕೆಂದು ಬಯಸುತ್ತಿದ್ದಾರೆ. ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡುವೀರಾ? Let us pray. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಸಂಸೋನನ ಹಾಗೆ ನಾವು ಕೂಡ ದಾರಿ ತಪ್ಪಿ ಹೋದೆವು. ಉಜ್ಜೀಯನ ಹಾಗೆ ಆಶೀರ್ವದಿಸಲ್ಪಟ್ಟ ನಂತರ ನೀಚವಾದ ಕಾರ್ಯಗಳಿಗೆ ಕೈ ಹಾಕಿದೆವು. ನೀವು ಶಿಕ್ಷಿಸಲಿಕ್ಕಿದ್ದೀರಿ ಎಂಬ ಸತ್ಯವನ್ನು ಗ್ರಹಿಸಿ ಆ ದಿನ ಸಂಸೋನನು ಮಾಡಿರುವ ಪಾಪದ ನಿಮಿತ್ತ ಕಣ್ಣು ಕಳ್ಕೊಳ್ತಾನಲ್ಲವೇ, ಬಲ ಕಳೆದುಕೊಳ್ಳುತ್ತಾನಲ್ಲವೇ, ಉಜ್ಜೀಯ ಆರೋಗ್ಯ ಕಳೆದುಕೊಂಡನಲ್ಲವೇ? ಒಂದು ವೇಳೆ ನೀವು ನಮ್ಮ ಮೇಲೆ ಉಗ್ರ ಕೋಪಗೊಳ್ಳುವುದಾದರೆ, ದೇವರೇ, ನಮ್ಮ ಆರೋಗ್ಯ ಹೊರಟೋಗುವುದಕ್ಕಾಗಿ ಎಷ್ಟು ಸಮಯ ಹಿಡಿಯುತ್ತೆ? ವಾಸಿಯಾಗದ ರೋಗದಿಂದ ಸಾಯುವುದು ಎಷ್ಟೊತ್ತಾಗುತ್ತೆ? ಅಂತಹ ಸ್ಥಿತಿಗೆ ನಾವು ಬಿದ್ದೋಗಬಾರದೆನ್ನುವುದಕ್ಕಾಗಿ ತಾನೇ ಈ ದಿನ ನೇರವಾಗಿ ಸ್ಪಷ್ಟವಾಗಿ ನಮ್ಮೆಲ್ಲರೊಂದಿಗೆ ಮಾತಾಡಿದ್ದೀರಿ. ಈ ಮಾತುಗಳನ್ನು ಕೇಳಿದ ನಿಮ್ಮ ಮಕ್ಕಳೆಲ್ಲ, ದೇವರೇ, ಸಂಸೋನನ ಹಾಗೆ ಇದೊಂದು ಸಾರಿ ಅಯ್ಯ ನನಗೊಂದು ಅವಕಾಶ ಕೊಡಿರಿ, ಇನ್ನೊಂದು ಸಾರಿ ನನ್ನನ್ನು ಜ್ಞಾಪಕ ಮಾಡಿಕೊಳ್ಳಿರಿ. ಯಾರ್ಯಾರು ಈ ದಿನ ಮನಪೂರ್ವಕವಾಗಿ ಮಾಡಿರುವ ಪಾಪಿಷ್ಟ ಕಾರ್ಯಗಳಿಗಾಗಿ ಯಾರ್ಯಾರು ಪಶ್ಚಾತ್ತಾಪ ಪಡ್ತಿದ್ದಾರೋ ಅಂಥವರನ್ನೆಲ್ಲ ನೀವು ಜ್ಞಾಪಕ ಮಾಡಿಕೊಳ್ಳಿರಿ.
ಅಂಥವರು ಮಾಡಿರುವ ಪ್ರತಿ ಪಾಪವನ್ನು ಕ್ಷಮಿಸಿರಿ. ಅಂಗಾಲು ಮೊದಲುಗೊಂಡು ನಡುನತ್ತಿಯವರೆಗೂ ನಿಮ್ಮ ಅಮೂಲ್ಯವಾದ ರಕ್ತದಲ್ಲಿ ತೊಳೆದು ಪ್ರತಿಯೊಬ್ಬರ ಪಾಪಗಳನ್ನು ಶುದ್ಧೀಕರಿಸಿ ಪವಿತ್ರರನ್ನಾಗಿ ಮಾಡಿ ನಿಮಗೋಸ್ಕರ, ನಿಮ್ಮ ರಾಜ್ಯಕ್ಕೋಸ್ಕರ ಸಾಕ್ಷಿಗಳಾಗಿ ಜೀವಿಸುವ ಭಾಗ್ಯವನ್ನು ದಯಪಾಲಿಸಿರಿ. ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.